ನಮಸ್ಕಾರ ಗೆಳೆಯರೇ, ನಿಮ್ಮ ಕನ್ನಡ ಕೋಲಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. Srirama navami ಹಬ್ಬದ ಶುಭಾಶಯಗಳು. ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನದಂದು ಪುನರ್ವಾಸು ನಕ್ಷತ್ರದಲ್ಲಿ ಕರ್ಕಾಟಕ ರಾಶಿಯಲ್ಲಿ ದೈವಿಕ ಗುಣಲಕ್ಷಣಗಳೊಂದಿಗೆ ಪ್ರಪಂಚಾದ್ಯಂತ ಪೂಜಿಸಲ್ಪಡುವ ನಮ್ಮ ಶ್ರೀರಾಮಚಂದ್ರನು ಜನ್ಮ ತಾಳಿದನು. ಅದರ ಸಂಕೇತವಾಗಿ ಶ್ರೀರಾಮನವಮಿಯನ್ನು ಆಚರಿಸುತ್ತೇವೆ. ಗೆಳೆಯರೇ, ಶ್ರೀರಾಮನು ವಿಷ್ಣುವಿನ ಏಳನೇ ಅವತಾರವೂ ಹೌದು. ಆದರೆ ಶ್ರೀರಾಮನು ಸಾಮಾನ್ಯ ಮಾನವರಂತೆ ಕೌಸಲ್ಯ ಮಾತೆಯ ಗರ್ಭದಲ್ಲಿ ಜನಿಸಿದನು. Srirama navami ಆಚರಿಸುವ ಸಮಯ ಏಪ್ರಿಲ್ ಆರು ಮಧ್ಯಾಹ್ನ ಹನ್ನೆರಡು ಇಪ್ಪತ್ನಾಲ್ಕು. ನವಮಿ ತಿಥಿ ಮುಕ್ತಾಯ ಏಪ್ರಿಲ್ ಆರು ಸಂಜೆ ಏಳು ಇಪ್ಪತ್ತೆರಡಕ್ಕೆ. ಇನ್ನು ಗೆಳೆಯರೇ, ಶ್ರೀರಾಮನವಮಿಯನ್ನು ನಮ್ಮ ನೆರೆಯ ರಾಜ್ಯ ಆಂಧ್ರ ಪ್ರದೇಶ ಭದ್ರಾಚಲಂನಲ್ಲಿ ಶ್ರೀರಾಮಚಂದ್ರನಿಗೆ ಕಲ್ಯಾಣ ಮಹೋತ್ಸವವೂ ಜರುಗುತ್ತದೆ. ಹಾಗೂ ಉತ್ತರ ಪ್ರದೇಶದ Ayodhya ಯಲ್ಲಿ ಶ್ರೀರಾಮನ ಜನ್ಮ ತಾಳಿದ ಅಲ್ಲಿ ವಿಜೃಂಭಣೆಯಿಂದ ಹುಟ್ಟಿದ ಹಬ್ಬ, ಕಲ್ಯಾಣ ಮಹೋತ್ಸವ ಹಾಗೂ ಪಟ್ಟಾಭಿಷೇಕ ಕಾರ್ಯಗಳನ್ನು ಆಚರಣೆ ಮಾಡುತ್ತಾರೆ. ಒಂಬತ್ತು ದಿನಗಳ ಕಾಲ ವಿಧಿವಿಧಾನಗಳೊಂದಿಗೆ ಆಚರಣೆ ಮಾಡುತ್ತಾರೆ. ಗೆಳೆಯರೇ, ಉತ್ತರ ಪ್ರದೇಶದಲ್ಲಿ ಈ ದಿನವು ಶ್ರೀರಾಮನೊಂದಿಗೆ ದುರ್ಗಾಮಾತೆಯನ್ನು ಕೂಡ ಪೂಜಿಸುವ ವಾಡಿಕೆ ಇದೆ. ಮನೆ ಹಾಗೂ ದೇವಾಲಯಗಳಲ್ಲಿ ವಿಶೇಷ ಪೂಜೆ ನೆರವೇರಿಸುತ್ತಾರೆ. ಚೈತ್ರ ಮಾಸದ ನವರಾತ್ರಿ ಒಂದು ಪ್ರಮುಖ ಹಿಂದೂ ಉತ್ಸವವಾಗಿದ್ದು, ಇದನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರಾರಂಭದಲ್ಲಿ ಆಚರಿಸಲಾಗುತ್ತದೆ. ಏಕೆಂದರೆ ಇದು ಹಿಂದೂ ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ಮೊದಲ ದಿನದಿಂದ ಒಂಬತ್ತು ದಿನಗಳ ಕಾಲ ನಡೆಯುತ್ತದೆ. ಈ ಉತ್ಸವವು ದೇವಿ ದುರ್ಗೆಯ ಒಂಬತ್ತು ರೂಪಗಳನ್ನು ಪೂಜಿಸುವ ಸಂತೋಷದ ಸಂದರ್ಭವಾಗಿದೆ ಮತ್ತು ವಸಂತ ಋತುವಿನ ಆಗಮನವನ್ನು ಸೂಚಿಸುತ್ತದೆ. ಇನ್ನು ಚೈತ್ರ ಮಾಸದ ನವರಾತ್ರಿಯ ವೇಳೆ ದುರ್ಗೆಯ ಆರಾಧನೆ ಶ್ರೇಷ್ಠ. ಚೈತ್ರ ಮಾಸದ ನವರಾತ್ರಿಯ ಆಚರಣೆಯಲ್ಲಿ ಒಂಬತ್ತು ದಿನಗಳು ಉಪವಾಸವಿದ್ದು ದುರ್ಗೆಯ ಆರಾಧನೆ ಮಾಡಿದರೆ ಮನೋ ಅಭಿಲಾಷೆಗಳು ಈಡೇರುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಗೆಳೆಯರೇ, ನಿಮಗೆಲ್ಲ ತಿಳಿದಿರುವ ಹಾಗೆ ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಮತ್ತು ಯುಗಾದಿಗೆ ಬೇವು ಬೆಲ್ಲ ಹಂಚುವಂತೆ ಈಗ ಶ್ರೀರಾಮ ನವಮಿಗೆ ಪಾನಕ, ಕೋಸಂಬರಿ, ಹೆಸರುಬೇಳೆ ಹಂಚುತ್ತೇವೆ. ಇದರ ಹಿಂದೆ ಒಂದು ವೈಜ್ಞಾನಿಕ ಕಾರಣವೂ ಉಂಟು. ಈಗ ಹೆಚ್ಚು ಬಿಸಿಲು ಇರುವ ಕಾರಣ ನಮ್ಮ ದೇಹವು ಹೆಚ್ಚು ದಣಿದಿರುತ್ತದೆ. ಅದಕ್ಕಾಗಿ ಬೆಲ್ಲದ ಪಾನಕ ಮತ್ತು ಕೋಸಂಬರಿ ಮತ್ತು ಬೇಳೆ ಹಂಚುತ್ತಾರೆ. ಗೆಳೆಯರೇ, ಶ್ರೀರಾಮನವಮಿಯಂದು ರಾಮಾಯಣ ಕಥೆ ಕೇಳಿದರೆ ನಮಗೆ ಎಲ್ಲವೂ ಸುಖಮಯವಾಗುತ್ತದೆ ಎಂದು ನಂಬಿಕೆ ಇದೆ. ಅದಕ್ಕಾಗಿ ಒಂದಿಷ್ಟು ಮಾಹಿತಿ. ಸ್ನೇಹಿತರೆ, ನಮಗೆಲ್ಲ ತಿಳಿದಿರುವ ಹಾಗೆ ರಾಮಾಯಣವು ವಾಲ್ಮೀಕಿ ಮಹರ್ಷಿಗಳು ರಚಿಸಲಾಗಿದೆ. ಈ ಕಾವ್ಯವು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಒಳಗೊಂಡಿದೆ. ಇದನ್ನು ಏಳು ಖಂಡಗಳಾಗಿಯೂ ಮತ್ತು ಸರಿಸುಮಾರು ಐನೂರು ಅಧ್ಯಾಯಗಳು ಎಂದು ವಿಂಗಡಿಸಲಾಗಿದೆ. ಇದು ಬಹಳ ಉದ್ದವಾದ ಕಾವ್ಯವಾಗಿದೆ. ಆ ಏಳು ಖಂಡಗಳು ಎಂದರೆ ಬಾಲಕಾಂಡ, ಅಯೋಧ್ಯಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಕಾಂಡ, ಸುಂದರಕಾಂಡ ಹಾಗೂ ಯುದ್ಧಕಾಂಡ, ಉತ್ತರಕಾಂಡ. ಭಗವಾನ್ ಶ್ರೀರಾಮನನ್ನು ಅವತಾರ ಪುರುಷನೆಂದು ಕರೆಯಲಾಗುತ್ತದೆ. ಆದರೆ ಶ್ರೀರಾಮನು ಸಾಮಾನ್ಯ ಮಾನವನಂತೆ ತಾಯಿ ಕೌಸಲ್ಯ ಗರ್ಭದಲ್ಲಿ ಜನಿಸಿದನು. ಶ್ರೀರಾಮನು ತ್ರೇತಾಯುಗದ ಅವಧಿಯಲ್ಲಿ ರಘುಕುಲ ಶಿರೋಮಣಿ ದಶರಥನ ಮನೆಯಲ್ಲಿ ಚೈತ್ರ ಮಾಸದ ಶುಕ್ಲಪಕ್ಷದ ನವಮಿ ತಿಥಿಯಂದು ಜನಿಸಿದನು. ಭಗವಾನ್ ಶ್ರೀರಾಮಚಂದ್ರನು ಅವತಾರ ಪುರುಷನಾದರೂ ಸಾಮಾನ್ಯ ಮಾನವರಂತೆ ಮನುಕುಲವು ಯಾವ ರೀತಿ ಯಾವ ರೀತಿ ಧರ್ಮ ಕರ್ಮಗಳನ್ನು ಅನುಸ್ ಅನುಸರಿಸಬೇಕು, ಜೀವನ ಸದ್ಗತಿ ಪಡೆಯುವುದು ಹೇಗೆ ಎನ್ನುವುದು ತಿಳಿಸಲಾಗಿದೆ. ದಶರಥ ಮಹಾರಾಜರು ಪುತ್ರ ಸಂತಾನಕ್ಕಾಗಿ ಪುತ್ರಕಾಮೇಷ್ಟಿಯಾಗ ಮಾಡಿದರು. ಇದರ ಫಲವಾಗಿ ಕೌಸಲ್ಯಗೆ ಶ್ರೀರಾಮಚಂದ್ರನು, ಸೌಮಿತ್ರಿಗೆ ಲಕ್ಷ್ಮಣ ಶತ್ರುಘ್ನನು ಹಾಗೂ ಕೈಕೆಗೆ ಭರತನು ಜನ್ಮ ತಾಳುತ್ತಾನೆ. ಎಲ್ಲರೂ ಸಂತೋಷದಿಂದ ಇರುತ್ತಾರೆ. ವಿದ್ಯಾಭ್ಯಾಸಕ್ಕಾಗಿ ಗುರುಕುಲದಲ್ಲಿ ಕಲಿಯುತ್ತಾರೆ. ಒಂದು ದಿನ ವಿಶ್ವಾಮಿತ್ರರು ದಶರಥನ ಆಸ್ಥಾನಕ್ಕೆ ಬಂದು ಯಾಗ ಹೋಮಗಳಿಗೆ ಅಡ್ಡಿ ಮಾಡುವ ರಾಕ್ಷಸರ ಸಂಹಾರ ಮಾಡಲು ಶ್ರೀರಾಮಚಂದ್ರನನ್ನು ಕಳುಹಿಸಲು ಕೇಳುತ್ತಾನೆ. ದಶರಥನಿಗೆ ಇಷ್ಟವಿಲ್ಲದಿದ್ದರೂ ತನ್ನ ಆಸ್ಥಾನದ ಗುರುವಿನ ಆಜ್ಞೆಯ ಮೇರೆಗೆ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣನನ್ನು ವಿಶ್ವಾಮಿತ್ರರೊಂದಿಗೆ ಕಳಿಸುತ್ತಾರೆ. ವಿಶ್ವಾಮಿತ್ರರು ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣರಿಗೆ ವರಗಳನ್ನು ಕೊಡುತ್ತಾರೆ ಮತ್ತು ಶ್ರೀರಾಮಚಂದ್ರನು ರಾಕ್ಷಸರನ್ನು ಸಂಹಾರ ಮಾಡುತ್ತಾನೆ. ಇನ್ನು ಗೆಳೆಯರೇ, ಜನಕ ಮಹಾರಾಜರು ಸೀತಾಮಾತೆಯ ತಂದೆಯಾಗಿರುತ್ತಾರೆ. ಅವರು ಸ್ವಯಂವರವನ್ನು ಆಯೋಜಿಸಿರುತ್ತಾರೆ. ಅದರಲ್ಲಿ ವಿಶೇಷವೆಂದರೆ ಶಿವಧನಸ್ಸು ಯಾರು ಮುರಿಯುತ್ತಾರೋ ಅವರಿಗೆ ಸೀತಾಮಾತೆಯನ್ನು ಕೊಟ್ಟು ಮದುವೆ ಮಾಡುವುದಾಗಿ ಹೇಳುತ್ತಾರೆ. ಆ ಸ್ವಯಂವರದಲ್ಲಿ ಅನೇಕ ಮಹಾರಾಜರು ಬಂದಿರುತ್ತಾರೆ. ಆದರೆ ಯಾರೊಬ್ಬರೂ ಆ ಶಿವಧನಸ್ಸು ಮುರಿಯಲು ಸಾಧ್ಯವಾಗುವುದಿಲ್ಲ. ಆದರೆ ನಮ್ಮ ಶ್ರೀರಾಮಚಂದ್ರನು ಶಿವಧನಸ್ಸನ್ನು ಮುರಿಯುತ್ತಾನೆ. ಆಗ ಶ್ರೀರಾಮಚಂದ್ರನಿಗೆ ಸೀತಾಮಾತೆಯನ್ನು ಕೊಟ್ಟು ವಿವಾಹ ಮಾಡುತ್ತಾರೆ. ದಶರಥ ಮಹಾರಾಜರಿಗೆ ವಯಸ್ಸಾದ ಕಾರಣ ಮಕ್ಕಳಿಗೆ ಪಟ್ಟಾಭಿಷೇಕ ಮಾಡಲು ಇಚ್ಛಿಸುತ್ತಾರೆ. ಅದಕ್ಕೆ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕ ಮಾಡಲು ಇಚ್ಛಿಸುತ್ತಾರೆ. ಆಗ ಮಂಥರೆಯು ಕೈಕೆಗೆ ಹೇಳಿ ಕೈಕೆಯು ದಶರಥನಿಂದ ವರಗಳನ್ನು ಪಡೆಯುತ್ತಾರೆ. ಆಗ ಶ್ರೀರಾಮಚಂದ್ರನನ್ನು ಕಾಡಿಗೆ ವನವಾಸಕ್ಕೆ ಕಳಿಸುತ್ತಾರೆ. ಆಗ ಸೀತಾಮಾತೆಯು ಅವರ ಹಿಂದೆ ಹೋಗುತ್ತಾರೆ. ಲಕ್ಷ್ಮಣನು ತನ್ನ ಅಣ್ಣನನ್ನು ಹಿಂಬಾಲಿಸುತ್ತಾರೆ. ಇದನ್ನು ಅರಿತ ಭರತನು ತನ್ನ ತಾಯಿಯ ಮೇಲೆ ಕುಪಿತಗೊಂಡು ಅಣ್ಣನನ್ನು ಹುಡುಕುತ್ತಾ ಹೋಗು ಕಾಡಿಗೆ ಹೋಗುತ್ತಾನೆ. ಆದರೆ ಶ್ರೀರಾಮಚಂದ್ರನು ನಾನು ಬರುವವರೆಗೂ ನೀನು ರಾಜ್ಯಭಾರ ಮಾಡಬೇಕು ಎಂದು ಭರತನಿಗೆ ಆಜ್ಞೆ ಮಾಡುತ್ತಾನೆ. ಇನ್ನು ಶ್ರೀರಾಮಚಂದ್ರನು ದಂಡಕಾರಣ್ಯದಲ್ಲಿ ವನವಾಸ ಮಾಡಿರು ಮಾಡುತ್ತಿರುವಾಗ ರಾವಣನ ತಂಗಿಯಾದ ಶೂರ್ಪನಖಿ ಬಂದು ತನ್ನನ್ನು ಮದುವೆಯಾಗಲು ಕೇಳುತ್ತಾಳೆ. ಆಗ ಲಕ್ಷ್ಮಣನು ಶೂರ್ಪನಖಿಯ ಮೂಗು ಕೊಯ್ಯುತ್ತಾನೆ. ಇದನ್ನು ರಾವಣನಿಗೆ ಹೇಳುತ್ತಾಳೆ. ಆಗ ರಾವಣನು ಇದ ಸಮಯ ನೋಡಿ ಸೀತಾಮಾತೆಯನ್ನು ಅಪಹರಿಸುತ್ತಾನೆ. ಸೀತಾಮಾತೆಯನ್ನು ಹುಡುಕುತ್ತಾ ಶ್ರೀರಾಮಚಂದ್ರನು ಕಿಷ್ಕಿಂಧಗೆ ಬರುತ್ತಾರೆ. ಕಿಷ್ಕಿಂಧವು ನಮ್ಮ ಹಂಪಿ ಸಾಮ್ರಾಜ್ಯದಲ್ಲಿ ಒಂದು ಸ್ಥಳವಾಗಿರುತ್ತದೆ. ಆ ಕಿಷ್ಕಿಂಧ ಕಾಂಡದಲ್ಲಿ ಸುಗ್ರೀವನು ಇರುತ್ತಾನೆ. ಸುಗ್ರೀವನ ಜೊತೆ ಸ್ನೇಹ ಮಾಡಿ ಲಂಕೆಗೆ ಸೇತು ಕಟ್ತಾರೆ. ಇಲ್ಲಿ ಆಂಜನೇಯ ರಾಮಚಂದ್ರನನ್ನು ಭೇಟಿ ಮಾಡುತ್ತಾನೆ. ಆಗ ಆಂಜನೇಯ ಸ್ವಾಮಿ ಅಲ್ಲಿ ಶ್ರೀಲಂಕಾಗೆ ಹೋಗಿ ಸೀತಾಮಾತೆಯು ಇರುವಿಕೆಯನ್ನು ಶ್ರೀರಾಮಚಂದ್ರನಿಗೆ ಹೇಳುತ್ತಾನೆ.
ಶ್ರೀರಾಮಚಂದ್ರನು ವಾನರ ಜೊತೆ ಸೇರಿ ಅಲ್ಲಿ ಸೇತುವೆ ಕಟ್ಟಿ ಆ ಸೇತುವೆಯಿಂದ ಲಂಕಾಗೆ ಹೋಗುತ್ತಾನೆ. ಅಲ್ಲಿ ರಾವಣನ ಜೊತೆ ಯುದ್ಧ ಮಾಡಿ ರಾವಣನನ್ನು ಸಂಹಾರ ಮಾಡಿ ವಿಭೀಷಣನಿಗೆ ರಾಜ್ಯಭಾರ ಕೊಡುತ್ತಾನೆ. ನಂತರ Ayodhya ಗೆ ತೆರಳುತ್ತಾರೆ. ಶ್ರೀರಾಮನ ಪಟ್ಟಾಭಿಷೇಕ ಆಗುತ್ತದೆ. ಆಗ ರಾಜ್ಯದಲ್ಲಿ ಒಬ್ಬ ಪ್ರಜೆಯು ಸೀತಾಮಾತೆಯ ಬಗ್ಗೆ ಅನುಮಾನ ಪಡುತ್ತಾನೆ. ಆಗ ಸೀತಾಮಾತೆಯು ಅಗ್ನಿಸ್ಪರ್ಶವಾಗುತ್ತಾರೆ. ಸೀತಾಮಾತೆಯು ವಾಲ್ಮೀಕಿ ಆಶ್ರಮದಲ್ಲಿ ಲವಕುಶರಿಗೆ ಜನ್ಮ ಕೊಡುತ್ತಾರೆ. ಅದು ನಮ್ಮ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯ ಮುಳಬಾಗಲ್ ತಾಲೂಕಿನ ಆವಣಿ ಎಂಬ ಕ್ಷೇತ್ರದಲ್ಲಿ ಈಗಲೂ ಇದೆ. ಶ್ರೀರಾಮಚಂದ್ರನು ಅಶ್ವಮೇಧ ಯಾಗ ಮಾಡಬೇಕಾದರೆ ಕುದುರೆಯನ್ನು ಲವಕುಶರು ತಡೆಯುತ್ತಾರೆ. ತಡೆದು ಆವಣಿ ಬೆಟ್ಟದಲ್ಲಿ ಕಟ್ಟಿ ಇರುತ್ತಾರೆ. ಈಗಲೂ ಆ ಕುರುಹು ಪತ್ತೆಯಾಗುತ್ತದೆ. ಆಗ ಶ್ರೀರಾಮಚಂದ್ರರು ಅವರನ್ನು ಭೇಟಿ ಮಾಡಿ ಅವ ಶ್ರೀರಾಮಚಂದ್ರನ ಜೊತೆ ಕರೆದುಕೊಂಡು ಹೋಗುತ್ತಾರೆ.
ಗೆಳೆಯರೆ, ಶ್ರೀರಾಮಚಂದ್ರನ ಬಗ್ಗೆ ಹೇಳಲು ನಮ್ಮ ಸಮಯ ಸಾಕಾಗಲ್ಲ. ಅವರು ಅವತಾರ ಪುರುಷ, ಮರ್ಯಾದಾ ಪುರುಷೋತ್ತಮ, ಏಕಪತ್ನಿ ವ್ರತ, ಪಿತೃವಾಕ್ ಪರಿಪಾಲಕ. ರಾಮ ಎಂದರೆ ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗುತ್ತದೆ.
ಇನ್ನು ರಾಮ ರಾಮ ಎಂದು ಮೂರು ಸಾರಿ ಜಪಿಸಿದರೆ ಅದು ವಿಷ್ಣು ಸಹಸ್ರನಾಮಕ್ಕೆ ಸರಿಸಮಾನವಾದದ್ದು ಎಂದು ನಂಬಿಕೆ ಇದೆ.
ಗೆಳೆಯರೆ, ಈ ಸಂಚಿಕೆ ಇಷ್ಟ ಆಗಿದ್ದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಒಂದು ಚಿಕ್ಕ ಸಬ್ಸ್ಕ್ರೈಬ್.
ಎಲ್ರಿಗೂ Srirama navamiಯ ಶುಭಾಶಯಗಳು.